Hi hello welcome back to Amitha's kitchen lifestyle. ಸ್ನೇಹಿತರೆ, ಇವತ್ತು ನಾವು ತೊಂಡೆಕಾಯಿನೆಲ್ಲ ಮಿಕ್ಸಿಯೊಳಗೆ ಹಾಕಿ ಒಂದು ಒಳ್ಳೆ ಒಂದು ರೆಸಿಪಿಯನ್ನು ಮಾಡುವ. ಯಾವಾಗಲೂ ತೊಂಡೆಕಾಯಿ ತಿಂದು ತಿಂದು ಬೋರ್ ಅನಿಸಿದಾಗ ಈ ರೀತಿ ಒಂದು ಮಾಡಿ ಟೇಸ್ಟ್ ಅಂತೂ ಸಖತ್ತಾಗಿರ್ತದೆ. ಹಾಗಾದರೆ ರೆಸಿಪಿಯನ್ನು ಶುರು ಮಾಡುವಲ್ಲ. ಇವಾಗೊಂದು ತೊಂಡೆಕಾಯಿಗೊಂದು ಮಸಾಲೆ ರೆಡಿ ಮಾಡಿಕೊಳ್ಳುವ. ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡಿದ್ದೇನೆ, ಹಾಗೆ ಒಂದು ಮೂರು ಎಸಳು ಬೆಳ್ಳುಳ್ಳಿ ಅದನ್ನೀಗ ಜಾರಿಗೆ ಹಾಕಿಕೊಳ್ಳುವ. ಇವಾಗ ಇದಕ್ಕೊಂದು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿಕೊಳ್ಳುವ. ಇವಾಗ ಇದನ್ನು ಪಲ್ಸ್ ಮೋಡಿಗೆ ಹಾಕಿ ಎರಡು ರೌಂಡ್ ತಂದರೆ ಸಾಕು, ನೀರು ಹಾಕೋದು ಬೇಡ. ಇವಾಗ ನೋಡಿ, ಪಲ್ಸ್ ಮೋಡಿಗೆ ಹಾಕಿ ಈ ರೀತಿ ಮಾಡಿಕೊಂಡಿದ್ದೇನೆ ತರಿ ತರಿ. ಅದಕ್ಕೆ ತರಿ ತರಿ ಮಾಡಿಕೊಳ್ಳೋದಕ್ಕಾಗಿ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ, ಇಲ್ಲದ್ರೆ ಅದು ಸಣ್ಣ ಆಗೋದಿಲ್ಲ ಅಲ್ಲ, ಅದಕ್ಕೋಸ್ಕರ. ಈರುಳ್ಳಿ ಬೆಳ್ಳುಳ್ಳಿ ನೈಸ್ ಆದರೆ ಆಯಿತು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ತೊಂಡೆಕಾಯಿನೆಲ್ಲ ಮೊದಲಿಗೆ ತೊಳೆದು ಇಟ್ಟಿದ್ದೇನೆ. ಇವಾಗ ನಾವು ಇದರ ತೊಟ್ಟು ಮತ್ತು ತುದಿಯನ್ನು ಈಗ ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ನೀರಿಗೆ ಹಾಕಿಕೊಳ್ಳುವ. ನೋಡಿ, ಹೀಗೆ ಒಂದು ತೊಂಡೆಕಾಯಿಯನ್ನು ಮೂರು ಭಾಗ ಮಾಡಿ ನೀರಿಗೆ ಹಾಕಿಕೊಂಡ್ರೆ ಆಯಿತು. ನೀರಿಗೆ ಹಾಕುವ ಉದ್ದೇಶ ಅಂದರೆ ನೀ ಇದರಲ್ಲಿ ತೊಂಡೆಕಾಯಲ್ಲಿ ಗಮ್ಮು ಇರ್ತದೆ ನೋಡಿ, ಕೈಗೆಲ್ಲ ಅಂಟಿಕೊಳ್ತದೆ. ಒಣಗಿದ ನಂತರ ಎಲ್ಲ ಒಂದು ಸ್ವಲ್ಪ ಅದು ರಶ್ ಈಗ ಎಳೆದು ಸ್ಕಿನ್ನನ್ನು ಎಳೆದು ಹಿಡಿತದೆ ನೋಡಿ, ಅದಕ್ಕೋಸ್ಕರ ಆ ಗಮ್ಮು ಹೋಗಲಿಕ್ಕೆ ಬೇಕಾಗಿ ನೀರಿಗೆ ಹಾಕಿಕೊಳ್ಳುವ ತೊಂಡೆಕಾಯಿಯನ್ನು. ಈಗ ನೋಡಿ, ಕಟ್ ಮಾಡಿ ಇಟ್ಕೊಂಡ ತೊಂಡೆಕಾಯಿಯನ್ನು ನೀರಿಂದ ತೆಗೆದು ಜಾರಿಗೆ ಹಾಕಿಕೊಳ್ಳುವ. ಜಾಸ್ತಿ ಹಾಕಿಕೊಳ್ಳೋದು ಬೇಡ, ಒಮ್ಮೆಗೆ ಸ್ವಲ್ಪವೇ ಹಾಕಿಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಹಾಕಿದ್ದೇನೆ ನಾನು. ಇವಾಗ ಇದನ್ನು ಪಲ್ಸ್ ಮೋಡಿಗೆ ಹಾಕಿ ತರಿ ತರಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿಕೊಂಡಿದ್ದೇನೆ. ತರಿ ತರಿ ಬೇಕು, ದಪ್ಪ ದಪ್ಪ ಎರಡೆರಡು ಪೀಸ್ ಆದರೆ ಸಾಕು. ನೋಡಿ, ತೊಂಡೆಕಾಯಿನೆಲ್ಲ ಈ ರೀತಿ ಕ್ರಷ್ ಮಾಡಿಕೊಂಡಾಯಿತು. ತುಂಬ ಸಣ್ಣ ಆಗೋದು ಬೇಡ, ಎಲ್ಲ ಎರಡೆರಡು ಪೀಸ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಒಂದು ವೇಳೆ ಮಿಕ್ಸರ್ ಜಾರಿಯಲ್ಲಿ ಸರಿ ಆಗುದಿಲ್ಲ ಅಂತಿದ್ರೆ ನಿಮಗೆ ಕಡಿಯುವ ಕಲ್ಲಿಗೆ ಏನಾದರೂ ಹಾಕಿ, ರುಬ್ಬುವ ಕಲ್ಲಿಗೆ ಹಾಕಿ ಅದನ್ನು ಜಜ್ಜಿಕೊಳ್ಬೋದು. ನೋಡಿ, ಈ ರೀತಿ ಮಾಡಿ ಇಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ತೆಂಗಿನೆಣ್ಣೆಯನ್ನು ಹಾಕಿಕೊಳ್ತಿದ್ದೇನೆ. ಯಾವುದೇ ಕುಕ್ಕಿಂಗ್ ಆಯಿಲ್ ಆಗ್ತದೆ. ಎಣ್ಣೆ ಕಾಯ್ತುಂಟು, ಅದಕ್ಕೆ ಈಗ ಸಾಸಿವೆ ಒಂದು ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಚೆನ್ನಾಗಿ ಚಟಪಟ ಅಂತ ಹೇಳಬೇಕು. ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಉದ್ದಿನಬೇಳೆಯನ್ನು ಹಾಕ್ತಿದ್ದೇನೆ. ಹಾಗೆ ಜೀರಿಗೆ ಒಂದು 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 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದೆ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿಕೊಳ್ಳುವ. ಹಾಗೆ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಜಜ್ಜಿದ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಬೇವು ಸೊಪ್ಪನ್ನು ಹಾಕಿಕೊಳ್ಳುವ. ಇವಾಗ ಒಂದು ಒಣಮೆಣಸನ್ನು ಕೂಡ ಕಟ್ ಮಾಡಿಕೊಂಡು ಹಾಕುವ.
ಇಲ್ಲಿ ಬೆಳ್ಳುಳ್ಳಿ ಕೂಡ ಕೆಂಪಾಯಿತು, ಉದ್ದಿನಬೇಳೆ ಕೂಡ ಕೆಂಪಾಯಿತು. ಅಷ್ಟು ಹೊತ್ತಿಗೆ ಈಗ ನಾವು ಈರುಳ್ಳಿ, ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿದ್ದೇನೆ, ಸ್ಲೈಸ್ ಮಾಡಿ ಅಡ್ಡಕ್ಕೊಂದು ಕಟ್ಟ ಹಾಕಿದ್ದೇನೆ. ಅದನ್ನು ಕೂಡ ಒಂದು ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದನ್ನು ಇನ್ನು ಒಂದು ಸ್ವಲ್ಪ ಕೆಂಪಾಗುವ ತನಕ ಹುರ್ಕೊಂಡ್ರೆ ಆಯಿತು. ಈರುಳ್ಳಿ ಇಲ್ಲಿ ನೋಡಿ ಸ್ವಲ್ಪ ಕೆಂಪಾಗಾಯಿತು. ಇವಾಗ ನಾವಿಲ್ಲಿ ಕ್ರಷ್ ಮಾಡಿಕೊಂಡ ತೊಂಡೆಕಾಯಿಯನ್ನು ಇದಕ್ಕೆ ಹಾಕಿಕೊಳ್ಳುವ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಇದನ್ನು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆರೆಯುವ ಹಾಗೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಬೆಂಕಿ ಸಿಮ್ಮಲ್ಲೇ ಉಂಟು. ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸಿಕೊಳ್ಳುವ. ಈಗ ಒಂದು ನಿಮಿಷ ನಂತರ ನಾನು ಮುಚ್ಚಳವನ್ನು ತೆಗೆದು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಅಂದರೆ ತಳ ಹಿಡಿಬಾರ್ದಲ್ಲ, ಅದಕ್ಕೋಸ್ಕರ ಮುಚ್ಚಳ ತೆಗೆದು ಆಗಾಗ ಮಗುಚಿಕೊಂಡ್ರೆ ಆಯಿತು. ನೀರಿನ ಪಸೆ ಉಂಟು, ಈಗ ನೀರು ಬೇಡ. ಒಂದು ವೇಳೆ ತೊಂಡೆಕಾಯಿ ಬೇಯದಿದ್ದರೆ ಮಾತ್ರ ನೀರು ಹಾಕಿದರೆ ಅದು ಆಯಿತು. ಅಂದರೆ ಕೆಲವೊಂದು ತೊಂಡೆಕಾಯಿ ಬೇಯಲಿಕ್ಕೆ ಟೈಮ್ ತಗೊಳ್ತದೆ, ಕೆಲವೊಂದು ತೊಂಡೆಕಾಯಿ ಬೇಗನೆ ಬೇಯ್ತದೆ. ಎಳೆ ತೊಂಡೆಕಾಯಿಲಾದರೆ ಬೇಗನೆ ಬೇಯ್ತದೆ. ಇನ್ನೊಂದು ಎರಡು ನಿಮಿಷ ಹೀಗೆ ನಾವು ಮುಚ್ಚಿಟ್ಟು ಬೇಯಿಸ್ಕೊಳ್ಳುವ. ಬಾವಡೆಯ ನೀರಿದ್ದರೆ ಅದಕ್ಕೆ ಬಿಟ್ಟು ಹಾಕಿಕೊಂಡ್ರೆ ಆಯಿತು. ಈಗ ಇದಕ್ಕೆ ರುಚಿಗೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ನೀರು ಹಾಕಲಿಲ್ಲ, ತೊಂಡೆಕಾಯಲ್ಲಿದ್ದ ನೀರೇ ನೋಡಿ ನೀರು ಉಂಟು. ಬೆಂಕನ್ ಬೆಂಕಿಯನ್ನು ಸಿಮ್ಮಲ್ಲಿಟ್ಕೊಂಡು ಬೇಯಿಸಿಕೊಂಡ್ರೆ ಸಾಕು. ಇವಾಗ ನೋಡಿ ಇದು ಬೆಂದಿದೆ. ಮತ್ತು ನೀರು ಒಂದು ಸ್ವಲ್ಪ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕಿದ್ದೇನೆ ನಾನು. ಅಂದರೆ ಈಗ ಮಸಾಲೆಯನ್ನು ಹಾಕುವಾಗ ಉಂಟಲ್ಲ, ಡ್ರೈ ಆಗ್ತದಲ್ಲ, ಅದಕ್ಕೋಸ್ಕರ. ಇಲ್ಲಿ ಒಂದು ಸ್ವಲ್ಪ ಚಿಟೀಕಿ ಅರಶಿನ ಕೂಡ ಹಾಕ್ತಾ ಇದ್ದೇನೆ. ರೆಡ್ ಚಿಲ್ಲಿ ಪೌಡ್ರು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅದರ ಜೊತೆಯಲ್ಲಿ ಹುಳಿ ಹುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹುಳಿ ಹುಡಿ ನಿಮ್ಮಲ್ಲಿಲ್ಲ ಇದ್ದರೆ ಹುಣಸೆ ಹುಳಿ ರಸವನ್ನು ಸ್ವಲ್ಪ ಹಾಕಿಕೊಳ್ಬೋದು. ಆವಾಗ ನಿಮಗೆ ನೀರು ಹಾಕುವ ಅವಶ್ಯಕತೆ ಬರುವುದಿಲ್ಲ. ಮಿಕ್ಸ್ ಆದ ನಂತರ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಹಾಕಿ ಮಾಡಿದಂಥ ಈ ಪೇಸ್ಟನ್ನು ಕೂಡ ಹಾಕುವ. ಪೇಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಮುಚ್ಚಳ ಮುಚ್ಚಿ ಒಂದು ನಿಮಿಷ ಹೀಗೆ ನಾವು ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳುವ. ಇವಾಗ ಕೊನೆಯಲ್ಲಿ ನಾನು ಜೀರಿಗೆ ಮತ್ತು ಕೊತ್ತಂಬರಿ ಹುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದು ನಮಗೆ ಅನ್ನ ಜೊತೆ ಕೂಡ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಸೈಡ್ ಡಿಶ್ ಆಗಿ ತಗೊಳ್ಬೋದು. ಊಟ ಮಾಡುವಾಗ ಇದನ್ನು ಸೈಡ್ ಡಿಶ್ ಆಗಿ ತಗೊಳ್ಬೋದು. ಹಾಗೆ ದೋಸೆ, ಪೂರಿ, ಚಪಾತಿಯೊಟ್ಟಿಗೆ ಕೂಡ ತಗೊಳ್ಬೋದು, ಒಳ್ಳೆಯದಾಗ್ತದೆ. ನೋಡಿ, ನೀವು ಕೂಡ ಯಾವಾಗಲೂ ತೊಂಡೆಕಾಯಿಯನ್ನು ಒಂದೇ ರೀತಿ ಮಾಡಿ ಮಾಡಿ ತಿಂದು ಬೋರ್ ಅನ್ನಿಸುವಾಗ ಈ ರೀತಿ ಮಾಡಿ ಮತ್ತು ಸುಲಭವಾಗಿ ಮಾಡಿಕೊಳ್ಬೋದು. ಬೇಯಲಿಕ್ಕೆ ತುಂಬ ಹೊತ್ತಿಲ್ಲ. ನೋಡಿ ಚೆನ್ನಾಗಿ ಬಂದಿದೆ. ನೋಡಿ, ಇಷ್ಟಾದರೆ ಸಾಕು.
ಇಷ್ಟಾದರೆ ಸಾಕು. ಈಗ ಸ್ಟವ್ ಮುಚ್ಚಳ ಮುಚ್ಚಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ thondekayi sukka ರೆಡಿಯಾಗಿದೆ. ಇವಾಗ ನಾನು ಅದನ್ನು ಪರೋಟದ ಜೊತೆ ತಿಂತಾ ಇದ್ದೇನೆ. ಪರೋಟ ತಿನ್ಬೋದು, ದೋಸೆ, ಚಪಾತಿ. ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.